ಬೆಳಗ್ಗೆ ಆದಮೇಲೆ ಹೆಂಗೆ ಕಾಣಿಸುತ್ತೆ? ಎಷ್ಟು ಸರಿ ಗುಡಿಸಿದ್ರು ಇದು ಮಾತ್ರ ಬೀಳೋದು ತಪ್ಪಲ್ಲ. ಏನು ಇದ್ರದ್ದು ಎಲೆ. ಆ್ಯಂಡ್ ಇವತ್ತು ಇಲ್ಲಿದೆ ನೋಡಿ ನಮ್ಮ ದೊಡ್ಡ ಪತ್ರೆ. ಇದ್ರದ್ದೊಂದು ಚಿಕ್ಕ ಎಲೆಯನ್ನು ಕಿತ್ತು ತಿನ್ನುವ. ಪೂರ್ತಿ ನಾನು ಹಿಂಗೆ ದಿನ ಒಂದೊಂದು ಕಿತ್ಕೊಂಡು ತಿಂದ್ಬಿಟ್ರೆ ಎಲ್ಲ ಖಾಲಿ ಆಗ್ಬಿಡ್ತದೆ.
ನಿನ್ನ ಮನಸ್ಸು ದೊಡ್ಡದು, ನೀನು ಆ ಥರ.
ಒಂದಿನ ಬಿಟ್ಟು ಒಂದಿನ ತಿನ್ನಬೇಕು ಅಂತ ಅನ್ಸತ್ತೆ ನಾನು. ಚಿಕ್ಕದಿದೆಯಲ್ಲ, ಎಷ್ಟೊಂದು ದಾಸವಾಳ ಹಾಕಿದ್ದೀನಿ, ಒಂದು ಸರಿಯಾಗಿ ಬರೋದೇ ಇಲ್ಲ ಅಂತವೆ ಡೈಲಿ ನೀರು ಹಾಕಿದ್ರು. ಇದೊಂದು ಚೆನ್ನಾಗಿ ಚಿಗುರುತ್ತೆ ಒಂದೊಂದು ಸರಿ. ಇದು ಶೋ ಪ್ಲ್ಯಾಂಟ್ ಯಾವುದೋ, ಇದು ಎಂಥ ಪ್ಲ್ಯಾಂಟ್ ಅಂತ ಗೊತ್ತಿಲ್ಲ. ಇದು ಪಾಮ್ ಟ್ರೀ ತುಂಬ ದೊಡ್ಡದಿತ್ತು, ಇವಾಗ ಚಿಕ್ಕದಾಗ್ಬಿಟ್ಟಿದೆ. ಎಷ್ಟೊಂದು ದಾಸವಾಳ, ಗುಲಾಬಿ ಎಷ್ಟೊಂದು ಹಾಕಿದ್ದೀನಿ ಗೊತ್ತಾ? ಏನು ಸಮಸ್ಯೆ ಅಂತ ಗೊತ್ತಿಲ್ಲ, ಬರೋದೇ ಇಲ್ಲ. ಸಿ, ಕಳೆಗೆಲ್ಲ ತೆಗಿಬೇಕು ಸ್ವಲ್ಪ, ಕಳೆಗಳು ಜಾಸ್ತಿ ಬೆಳೆದು ಬಿಟ್ಟಿದ್ದಾವೆ. ಟೈಮ್ ಸಿಕ್ಕಿಲ್ಲ ನನಗೆ ಕಳೆ ತೆಗಿಯೋದಕ್ಕೆ. ಈ ಪತ್ರೆಯನ್ನು ಹೀಗೆ ತೊಳೆದು ಚೆನ್ನಾಗಿ ತೊಳ್ಕೊಳ್ಳಿ ಆಯಿತಾ, ಹೀಗೆ ತಿನ್ನಿ. ಚೆನ್ನಾಗಿಲ್ಲ ಟೇಸ್ಟ್.
ಇದ್ಯಾವುದೋ ಹೊಸ ಪ್ರತಿಭೆ.
ಒಂದು 5ರಿಂದ 6 ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಆಮೇಲೆ ಒಂಚೂರು ಸಾಸಿವೆ, ಇಷ್ಟೇ. ಒಗ್ಗರಣೆ ಹಾಕೊಳ್ಳೋದು, ಸ್ವಲ್ಪ ಹಿಂಗೆ ಹಾಕೊಳ್ಳೋದು. ಕೊನೆಯಲ್ಲಿ ಒಂದು ಸ್ಪೂನ್ ತುಪ್ಪ, ಒಂದಾದರೂ ಹಾಕೊಳ್ಳಿ ಅಥವಾ ಎರಡಾದರೂ ಹಾಕೊಳ್ಳಿ. ತುಪ್ಪ ಹಾಕೊಂಡ್ರೆ ಚೆನ್ನಾಗಿರತ್ತೆ. ತುಪ್ಪ ಹಾಕೊಂಡು ಕಲಸಿದ್ರೆ pongal ರೆಡಿ. ಇಷ್ಟೇ pongal. ಕರಿಬೇವಿನ ಸೊಪ್ಪು ಹಾಕಬೇಕಿತ್ತು, ಬಟ್ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಹಾಕಿಲ್ಲ. ಕರಿಬೇವಿನ ಸೊಪ್ಪು ಆಪ್ಷನಲ್, ನಿಮ್ಮ ಇಷ್ಟ, ಇದ್ದರೆ ಹಾಕೋಬೋದು, ಇಲ್ಲದೇ ಇದ್ರೆ ಬಿಟ್ಕೋಬೋದು. ಹಾಂ ಆಯಿತು, 7:15 ಆಯಿತು. ಬೈತಾವನೆ ಆರ್ಯನ್.
ಓ white, full white, full white ಆಗಿದ್ದೀವಿ ನಾವು. ಅಯ್ಯೋ, ನಾ ಬವ್ವಾಗಿ ಬಂದೆ, ಫುಲ್ ವೈಟ್ ಆಗಿದ್ದೀವಿ. ಮಾರ್ನಿಂಗ್ ಹ್ಞೂ, ಮಾಡಿಸು.
ಕಟಿಂಗ್ ಮಾಡಿಸ್ತೀನಿ.
ಅಯ್ಯೋ, ಇನ್ನೊಂದು ಗುಂಡಿ ಹಾಕಬೇಕಾಯ್ತು ನನಗೆ. ಗುಂಡಿ ಕಡಿಮೆ ಹಾಕಿದ್ದೀನಿ, ಕೆಳಗಡೆ ಬರ್ತೈತಾ ಅಂತ.
ಟೈಟ್ ಮಾಡ್ತೀನಿ.
ಟೈಟ್ ಅಲ್ಲ, ಇನ್ನೊಂದು ಗುಂಡಿನೇ. ತಲೆ ಕೂದಲು ಸರಿ ಮಾಡಿಸ್ಕೊಬೇಕು ನಾನು, ಸ್ಟ್ರೈಟ್ನಿಂಗ್ ಮಾಡಿಸ್ಕೊಬೇಕು. ಹ್ಞೂ ಸರಿ.
ನಮ್ಮ ಹಾಸನ್ BEO office, BEO office. ಇವತ್ತಿನ ಕೆಲಸ ನಂದಿಲ್ಲಿ.
ನಾನು ಮತ್ತು ರೇಷ್ಮಾ ಇಬ್ಬರೂ ಪುಷ್ಪರ್ ಮನೆಗೆ ಹೊರಟಿದ್ದೀವಿ. ಅಲ್ಲಿ ಅವ್ರದ್ದು ಪಾರ್ಟಿ ಇದೆ, ಚಿಕನ್ ಪಾರ್ಟಿ. ಅವ್ರ ಮನೇಲಿ ಹೋಗಿ ನಾವು ತಿನ್ಕೊಂಬಿಟ್ರೆ ಇಲ್ಲಿ ನಮ್ಮಮ್ಮ, ಮಕ್ಕಳು, ನಮ್ಮಪ್ಪ ಎಲ್ಲನೂ ಖಾಲಿ ಹೊಟ್ಟೆ ಇಳಿದ್ಬಿಡ್ತಾರೆ ಅಂದ್ಬಿಟ್ಟು ಅವ್ರಿಗೆ ಫಸ್ಟು ಚಿಕನ್ ತಂದು ಅಡುಗೆ ಮಾಡಿಟ್ಟು ಆಮೇಲೆ ನಾನು ರೇಷ್ಮಾರ್ ಮನೆಗೆ ಹೋಗಿ ರೇಷ್ಮನ್ ಕರ್ಕೊಂಡು ಬಂದು ಅಲ್ಲಿಂದ ಪುಷ್ಪರ್ ಮನೆಗೆ ಹೊರಟಿದ್ವಿ. ಬಟ್ ತುಂಬ ದಿನ ಆಗಿತ್ತು ಚಿಕನ್ ತಿಂದಲೇ, ಅದಕ್ಕೆ ಅತ್ತ ದನ ತಿಂದಂಗೆ ಚಿಕನ್ ಎಲ್ಲನೂ ತಿಂದಾಕ್ತಾ ಕೂತಿದ್ದೀನಿ ನಾನಂತೂ. ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ, ಆ ಕಡೆ ನೋಡಿ. ರೇಷ್ಮನ್ ಕರ್ಕೊಂಡು ಬರ್ತಾ ಇರಬೇಕಾದ್ರೆ ಅವಳು ಸೈಡ್ನಲ್ಲಿ ಹಂಗೆ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ಲು. ನನಗೊಂಥರ ಭಯ. ನಾನು ಅದನ್ನೂ ಅವಳಿಗೆ ಹೇಳ್ದೆ, ಅಲ್ಲ ಕಣೆ ನೀನು ಹಿಂಗೆ ಸೈಡಲ್ಲಿ ಇಟ್ಕೊಂಡು ವೀಡಿಯೋ ಮಾಡ್ತಿದ್ಯಾ, ದಾರಿಲಿ ಹೋಯ್ತಾ ಹೋಯ್ತಾ ಯಾರಾದರೂ ದಾರಿಲಿ ಹೋಗೋರು ಹಂಗೆ ಮೊಬೈಲ್ನ ಕಿತ್ಕೊಂಡು ಹೋಗ್ಬಿಟ್ರೆ ನಾವು ಏನು ಮಾಡೋದು ಅವಾಗ ಅಂತ. ಅಕ್ಕ ನನ್ನ ಮುದ್ದು ಅಕ್ಕ,
ಏ, ಅದು ಕುಡ್ದು ಸ್ನಾನ ಮಾಡ್ಕೊಂಡು ಮಕ್ಕ ತಲೆ ಹಿಡ್ದಂಗ ಆಗುತ್ತೆ.
ಅವಳು ವಿಡಿಯೋ ಮಾಡ್ತಾಳೆ ಮಂಗ.
ಅಕ್ಕ ಕೇಳೆ ಅಕ್ಕ, ಚಿಕ್ಕವಳು ನಾನು, ಹೊಟ್ಟೆಗಾಕ ನೀನು,
ನೀನ್ ಚಿಕ್ಕವಳ?
ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡೀಟೇಲ್ಸ್ ಅಲ್ಲಿ. ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ ಎಲ್ಲರೂ.
ನನ್ನ ಮುದ್ದು ಅಕ್ಕ.
ಇವಳು ಫಿಶ್ ಸ್ಮೆಲ್ ಬಡಿತಾವಳೆ. ಯಾರು ನೀನೇನಾ?
ಫಿಶ ಇಲ್ಲಪ್ಪ,
ಇವನಾ?
ಏ ಅಲ್ಲ, ಫಿಶ್ ಅಲ್ಲ ಇದು.
ಹ್ಞೂ, ಫಿಶ್ ತಿನ್ ಬಂದಾಳೆ ನಾಯಿ.
ಇಲ್ಲ ಕಣೆ, ನಿನ್ನಾಣೆಗಳು ಇಲ್ಲ.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ನೋಡೋ ಪುಷ್ಪ, ಹೌದ್ ತಾನೆ?
ಏ ಚಿಕನ್ ತೊಳ್ದು ಬಂದಿರೋದು, ಚಿಕನ್ ತೊಳೆದಿರೋದು ಕಣೆ.
ಫಿಶ್ ಸ್ಮೆಲ್ ಬರ್ತಲ್ವದು. ಯಾರ ಮಗ ಫಿಶ್ ಹೊಲ್ಸ್ ಹೊಲ್ಸ್ ಬರ್ತವ? ಸ್ವಲ್ಪ ಚಿಕನ್, ಸ್ವಲ್ಪ ಚಿಕನ್
ತೊಳೆದಿರೋ ಚಿಕನ್ ಹೊಲ್ಸ್ಬಾರ್ದ ನೀನು, ಇದ್ದರ್ಕ ಹೊಲ್ಸ್ಬಾರ್ದ ನೀನು, ಇದ್ದರ್ಕ.
ಎಲ್ಲ ಚಿಕನ್ ಫಿಶ್ ತಿನ್ಕೊ ಬಂದ, ಎಲ್ಲ ಚಿಕನ್ ಫಿಶ್ ತಿನ್ಕೊ ಬಂದ.
ಇದು ನೈಲ್ ಚೆನ್ನಾಗೈತೆ.
ಉದ್ದುದ್ದ ಇದೆ. ನನ್ನ ನೋಡಿ ಹಿಂಗಿದೆ, ಮಟ್ರ ಮಟ್ರ ಇದೆ, ಚೆನ್ನಾಗ್ ಬರ್ತವೆ.
ಓ, ಎಷ್ಟು ಸಣ್ಣ ಇದಾವೆ ನನ್ನ ನೋಡಿ. ನಿಮ್ ಬಾಡಿಗೂ ನಿಮ್ ಬೆಳ್ಳಿಗೂ ಅಡ್ಜಸ್ಟೇ ಇಲ್ಲ.
ಕರಿತೀಮಿ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಆ ಕಾಕಿ ಕೊರತಿ ಅಂದ್ರೆ ಮಕ್ಕಳು ಬಿಡ್ತಾನೆ ಇನ್ನೊಂದ್ಸಲ.
ಕರಿತೀಮಿ ಚೀತು.
ಲೇ, ನನ್ ಕರ್ರಿಗಿಲ್ಲ ಕಣೆ, ಟ್ಯಾನ್ ಆಗಿರೋದು ಎಷ್ಟೊಂದು.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ.
ಪಾರ್ಟಿಗೆ ಅಂತ ಕರ್ಕೊಂಡೋಗಿ ನಾನು ರೇಷ್ಮನಷ್ಟು ಬೆಳ್ಳಗಿಲ್ಲ ಅಂತ ನನಗೆ ಈ ಥರ ಅವಮಾನ ಮಾಡ್ತಿದ್ದಾರಲ್ಲ ಫ್ರೆಂಡ್ಸ್, ಏನು ಮಾಡೋದು, ನನಗೇನು ಬದುಕಬೇಕಾ ಸಾಯ್ಬೇಕಾ ಅಂತ ಒಂದೂ ಗೊತ್ತಾಗಲಿಲ್ಲ. ಆದ್ರೂ ಅಳ್ಕೊಂಡು ಅಳ್ಕೊಂಡೇನೇನೆ ಅವ್ರ ಹತ್ರ ಅವಮಾನ ಮಾಡಿದ್ರು ಪರವಾಗಿಲ್ಲ ಅಂತ ಹೇಳಿ ಅವ್ರು ಕೊಟ್ಟಿದ್ದ ಚಿಕನ್ಗಳನ್ನೆಲ್ಲ ತಿಂದ ಪಾರ್ಟಿ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗ್ಬಿಟ್ಟೆ ಫ್ರೆಂಡ್ಸ್. ಅಷ್ಟೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ. ನಾನು ಮಾಡಿದ್ದು ತಮಾಷೆಗಾಗಿ ದಯಮಾಡಿ ನಮ್ಮ ತಮಾಷೆಯನ್ನು ಮನ್ನಿಸಿ. ಹಾಗೆಯೇ ನಾವು ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಎಲ್ಲ ಮಾತುಕತೆ ಮುಗಿಸ್ಕೊಂಡು ಬೇಕ್ರಿಗೂ ಹೋಗಿದ್ವಿ. ಹಾಗೆ ಬೇಕ್ರಿನಲ್ಲಿ ಏನೇನು ಬೇಕು ಎಲ್ಲ ತಗೊಂಡು ತಿಂದು ಮನೆಗೆ ಬಂದ್ವಿ. Thank you so much, love you.